ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ವಚನ ವಿಶ್ವ ದರ್ಶನ ಈ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂಥ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಕ್ಕಳ ಜೀವನ ಕಾಕಾ ಸ್ನಾನಂ ಭಕಧ್ಯಾನಂ ಸ್ವಾನ ನಿಗ್ರಹ, ಈ ಮೂರು ಮಾತು ಕೇಳ್ರಿ. ಕಾಕಾ ಸ್ನಾನ ಭಕಧ್ಯಾನ ಸ್ವಾನ ನಿಗ್ರಹ. ಕಾಕ ಅಂದರೆ ಕಾಗೆ. ಪಕ್ಷಿಗಳಿಗೆಲ್ಲ ಸ್ನಾನವನ್ನು ಮಾಡಲಿಕ್ಕೆ ಅವದಕ್ಕಾದಂಥ ಒಂದು ಬಾತ್ರೂಮ್ ಇಲ್ಲ. ಎಲ್ಲಿ ಒಂದು ತೆಗ್ಗಿನೊಳಗೆ ನೀರು ನಿಂತಿರ್ತದ, ರೆಕ್ಕೆಯನ್ನು ತೆಗಿತದೆ, ಸ್ನಾನವನ್ನು ಹಾಗೆ ಮಾಡಬೇಕು. ಎರಡನೇದಂತಾರ ಅವರು ಬಕಪಕ್ಷಿ ಹಂಗ ಸದಾ ಧ್ಯಾನ ಇರಬೇಕು. ಬಕಪಕ್ಷಿ ಅಂತ ಒಂದು ಪಕ್ಷಿ, ಅದು ಅದು ಯಾವಾಗಲೂ ಎದಕ್ಕೆ ಹಾತೊರಿತಿರ್ತದೆ ಅಂದ್ರೆ ತಿನ್ನಬೇಕು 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 ಅಂತ ಹಾತೊರಿತಾ ಇದೆ. ವಿದ್ಯಾರ್ಥಿ ಜೀವನ ಹೆಂಗಿರಬೇಕು ಅಂದ್ರೆ ಯಾವಾಗ ಓದೇನು ಯಾವಾಗ ಓದೇನು ಯಾವಾಗ ಓದೇನು ಅಂತ. ಪುಸ್ತಕ ಕೈಯಾಗ ಕೊಟ್ಟ ತಕ್ಷಣ ಕೊನೆ ಪೇಜ್ ನೋಡಬಾರ್ದ್ರಿ, ಐದುನೂರು ಪೇಜ್ ಐತಿ, ಇದು ಚಲೋ ಬರ್ದಿಲ್ಲ ಅನ್ಮಂಗಿಲ್ಲ. ಅದು ಐದುನೂರು ಇರೋಲಕ್ಕ ನೂರು ಇರೋಲಕ್ಕ ಓದಿ ಮುಗಿಸ್ತೀನಿ ಅನ್ನೋದು ಛಲ ಇರಬೇಕು. ಸಾಧನೆ ಮಾಡಬೇಕಾದರೆ ಸಾಧಿಸುವನಿಗೆ, ಸಾಧಕನಿಗೆ ಆ ಸಂದರ್ಭದಲ್ಲಿ ಅವನಿಗೆ ಊಟ ಇರಬಾರದು. ಸಾಧನೆ ಮಾಡುವನಿಗೆ ಊಟ ಇರಬಾರದು. ಸಾಧಿಸಿದ ಮೇಲೆ ಆ ಊಟವನ್ನು ಉಣ್ಣಲಿಕ್ಕೆ ಸಮಯ ಇರಬಾರದು. ಅದು ಸಾಧಕನ ಲಕ್ಷಣ. ಸಾಧನೆ ಎನ್ನುವುದು ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಸಹ್ಯಾದ್ರಿಯಾಗಿರಲಿ ಜೀವನದ ಕನಸು, ಕಾವೇರಿಯಂತಿರಲಿ ಮಾನವನ ಮನಸ್ಸು. ಜೋಗ ಜಲಪಾತವಾಗಿರಲಿ ನೀಗೈವ ಕಾರ್ಯ, ಯಶಗೊಳ್ಳುತ್ತಿರಲಿ ಕಡಲ ಔದರ್ಯ. ಸಾಧನೆ ಮಾತಾಡಿರಬೇಕೇ ಹೊರತು ಮಾತಾಡದೆ ಸಾಧನೆ ಆಗಿರಬಾರದು ಅಂತ. ಇನ್ನು ಕೆಲವೊಂದಿಷ್ಟು ಮಂದಿ ಬರೇ ಮಾತೇ ಸಾಧನೆ, ಬಹಳ ದೊಡ್ಡ ಸಾಧನೆ. ಜೀವನದೊಳಗೆ ಏರು ಇಳಿತಗಳು ಇರವೇ, ಎಲ್ಲವೂ ಸಮತಟ್ಟಾಗಿರೋದಿಲ್ಲ ಬದುಕ. ಅದು ವಿದ್ಯಾರ್ಥಿದಾಗಲಿ ಯಾರದೇ ಆಗಲಿ, ಒಂದು ಸ್ವಲ್ಪ ಇಳಿತ ಆದಾಗ ಮನಸ್ಸು ಧೃತಿಗೆಡಬಾರದು, ಧೈರ್ಯ ಗುಂದಬಾರದು. ಈಗ ಈ ಕಲಬುರಗಿ ಕಡೆ ಬಂದ ತಕ್ಷಣ ದಾಸೋಹ ಅಂದ ತಕ್ಷಣ ಯಾರ ಹೆಸರು ನೆನಪಕ್ಕತ್ರಿವ? ಜೋರು ಹೇಳಿ, ಶರಣ ಬಸವೇಶ್ವರ. ನೋಡಿ, ನಮ್ಮ ದೇಶದೊಳಗೆ ಒಬ್ ಒಂದೊಂದು ಹೆಸರು ತೆಗೆದ್ರೆ ಅವರ ಇತಿಹಾಸ ನೆನಪಕ್ಕತ್ತೆ. ವೃಕ್ಷಗಳ ನೆನಹು ಬಂದಾಗ ನಾವು ಸಾಲು ಮರದ ತಿಮ್ಮಕ್ಕನ ನೆನೆಸ್ತೇವೆ. ತಬ್ಬಲಿಯರ ಕೂಗು ಕೇಳಿದಾಗ ನಾವು ಮದರ್ ತೆರೇಸಾ ಅವರ ನೆನೆಸ್ತೇವೆ. ಕಣ್ಣು ಇಲ್ಲದವರನ್ನ, ಕಾಲು ಇಲ್ಲದವರನ್ನ ಕಂಡಾಗ ನಾವು ಯಾರನ್ನ ನೆನೆಸ್ತೇವೆ? ಗದುಗಿನ ಪುಟ್ಟರಾಜ ಮುತ್ಯವರನ್ನ, ಪಂಚಾಕ್ಷರ ಮುತ್ಯವರನ್ನ ನೆನೆಸ್ತೇವೆ. ಕಾವಿ ಲಾಂಛನವನ್ನ ಕಂಡಾಗ ನಾವು ಯಾರನ್ನ ನೆನೆಸ್ತೇವೆ ಅಂದ್ರೆ ಹಾನಗಲ್ಲ ಕುಮಾರ ಶಿವಯೋಗಿಗಳನ್ನ ನಾವು ನೆನೆಸ್ತೇವೆ.
ಸ್ವತಂತ್ರದ ನೆನಹು ಅಂದಾಗ ನಾವು ಮಹಾತ್ಮ ಗಾಂಧೀಜಿ ತಾತನನ್ನ ನೆನೆಸ್ತೇವೆ. ವಚನಗಳ ನೆನಹು ಬಂದಾಗ ನಾವು ಯಾರನ್ನ ನೆನೆಸ್ತೇವೆ? ಬಸವ ತಂದೆಯನ್ನ ನೆನೆಸ್ತೇವೆ ಏನ್ರಿ? ಹಾಗ ವಿಶ್ವ ವಚನ ದರ್ಶನ ಪ್ರವಚನ ನೆನಪಾದಾಗ ಅದು ಶಹಾಪುರ ಫಕೀರೇಶ್ವರ ಮಠವನ್ನೇ ನಾವು ನೆನೆಸಬೇಕು ಅನ್ನುವಂಗ ಅಟ್ಟದ್ಭುತವಾಗಿ ಮಾಡ್ತೀವಿ. ಇದು ಪಾಸಾದವರೆಲ್ಲ ಇತಿಹಾಸ ನಿರ್ಮಾಣ ಮಾಡ್ತಾರೆ ಅನ್ನೋದು ಸುಳ್ಳು ಏನ್ರಿ? ಪಾಸಾದವರೆಲ್ಲ ಇತಿಹಾಸ ನಿರ್ಮಾಣ ಮಾಡ್ತಾರೆ ಅನ್ನೋದು ಸುಳ್ಳು. ಫೇಲ್ ಆದವರು ಇತಿಹಾಸ ನಿರ್ಮಾಣ ಮಾಡ್ತಾರೆ. ಧಾರ್ಮಿಕ ಲೋಕದ ಧ್ರುವತಾರೆ ಎನಿಸಿಕೊಂಡಿರುವಂಥವರು ಸಮಸಮಾಜದ ಕನಸನ್ನ ಕಂಡು ಈ ಸಮಾಜಕ್ಕೆ ಒಂದು ವಿಶೇಷವಾಗಿ ಕೊಡುಗೆಯನ್ನು ಕೊಟ್ಟಿರುವಂಥವರು ಹಾನಗಲ್ಲು ಕುಮಾರಪ್ಪವರು ಸಹಿತ ಏಳನೇ ಕ್ಲಾಸ್ ಫೇಲ್ ಆಗಿದ್ರು. ಅವರು ಫೇಲ್ ಫೇಲ್ ಆಗಿನಿ ಅಂತ ತಿಳ್ಕೊಂಡು ದಿಕ್ಕು ತೋಚಲಾರ್ದಂಗ ದಿಕ್ಸೂಚಿ ಇಲ್ಲದ ನಾವಿಯಂತೆ ಜುಗುಪ್ಸೆ ಹೊತ್ತು ಜೀವನಾಡಿ ನಿಂತು ಹೋಯಿತು ಅಂತ ತಿಳ್ಕೊಂಡು ಅವರು ಎಂದೂ ಸಹಿತ ಭರವಸೆಯನ್ನು ಕಳ್ಕೊಳ್ಳಿಲ್ಲ ಬದುಕಿನೊಳಗೆ. ಅವರಂದ್ರು, ಫೇಲ್ ಆದ್ರೆ ಏನಾಯ್ತು, ಫೇಲ್ ಆದ್ರೆ ಏನಾಯ್ತು, ಏನಾದ್ರೂ ಮಾಡಬೇಕು ಅಂದ್ರು. ಸ್ವಲ್ಪ ಎಲ್ಲ ಭಕ್ತ ಬಳಗ ಒಂದು ಮಾತು ನೆನಪಿಟ್ಕೊಳ್ಳಿ. ಧಾರ್ಮಿಕ ಲೋಕದ ಹಾನಗಲ್ಲ ಕುಮಾರ ಶಿವಯೋಗಿಗಳವರು ಅವತ್ತು ಏಳನೇ ಕ್ಲಾಸ್ ಫೇಲ್ ಆದ್ರಲ್ಲ ಫೇಲ್ ಆದ್ರಲ್ಲ ಅಕಸ್ಮಾತ್ ಅವ್ರು ಮುಲ್ಕಿ ಪರೀಕ್ಷೆ ಪಾಸ್ ಆಗಿದ್ರೆ ಮೇಷ್ಟ್ರಾಗ್ತಿದ್ರು ಮೇಷ್ಟ್ರಾಗ್ತಿದ್ರು. ಆದರೆ ಅವರು ಫೇಲ್ ಆಗಿದ್ದು ಏನಾಯಿತು ಅಂತ ಕೇಳಿದ್ರೆ, ಅವ್ರ ಮುಲ್ಕಿ ಪರೀಕ್ಷೆ ಫೇಲ್ ಆದರೂ ನಮ್ಮ ಸಮಾಜ ಇವತ್ತು ಪಾಸ್ ಆಗೈತೆ ಅಷ್ಟ. ಏನ್ರಪ್ಪ, ಅವ್ರೇನಾದ್ರೂ ಅವತ್ತು ಪಾಸ್ ಆಗಿದ್ರೆ ಇವತ್ತು ನಮ್ಮ ಸಮಾಜ ಫೇಲ್ ಆಕಿತ್ತು. ನಪಾಸಾಗಿ ಹೋಗುವಂತ ಈ ಸಮಾಜಕ್ಕೆ ಪಾಸ್ ಮಾಡಿದ್ರು, ಗೇಟ್ ಪಾಸ್ ಕೊಟ್ಟರು, ಲಿಂಗ ಕಲ್ಲಾಗಿ ಹೋಗಿತ್ತು. ಏನ್ರಿ, ಭಸ್ಮ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಮಠಗಳು ತಮ್ಮ ತನಗಳನ್ನು ಮರೆತು ಬಿಟ್ಟಿದ್ದು. ಯಾವುದು ಈ ಸಮಾಜಕ್ಕೆ ಬೇಕು ಅಂತ ತಿಳ್ಕೊಂಡು ಹುಟ್ಟಿದ್ದೇನು ಅಗರ್ಭ ಶ್ರೀಮಂತರ ಮನೆಯೊಳಗಲ್ಲ, ಕಿತ್ತು ತಿನ್ನುವಂತ ಕಡು ಬಡತನದ ಜಂಗಮರ ಮನೆಯೊಳಗೆ. ಜೋಳಿಗೆ ಹಿಡಿದು ಹಿಟ್ಟಿನ ಭಿಕ್ಷಕ್ಕೆ ಹೋದ್ರೆ ಒಬ್ಬ ದಡೂತಿ ಮನುಷ್ಯ, ತಿರುಮಲ ದೇವರ ಕೊಪ್ಪ ಅಂತ ಬರ್ತದೆ ರಾಣೆಬೆನ್ನೂರು ತಾಲೂಕಿನೊಳಗೆ. ಆ ತಂದ, ಏಯ್ ತಮ್ಮ ಹಾಲಯ್ಯ, ಕುಮಾರ ಶ್ರೀಗಳವರ ಮೊದಲ ನಾಮ ಏನ್ರಿ? ಹಾಲಯ್ಯ. ಸ್ವಲ್ಪ ಈ ಹೆಸರಿನ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ಕೇಳ್ರಿ ನಿಮಗೆ. ಭೂತಿ ಮತ್ತು ವಿಭೂತಿ ನಮ್ಮ ಅಧ್ಯಾತ್ಮ ಲೋಕದೊಳಗೆ ಎರಡು ಪದಗಳು ಬರ್ತಾವೆ. ಭೂತಿ ಅಂದ್ರ ಇದ್ದಂಗಿರೋದ್ರಿ, ವಿಭೂತಿ ಅಂದ್ರೆ ವಿಶೇಷತೆ ಆಗೋದ್ರಿ. ಈಗ ನಾನು ನಿಮಗೆ ಭೂತಿ ಹೇಳ್ತೀನಿ, ನೀವು ವಿಭೂತಿ ಹೇಳ್ಬೇಕಷ್ಟೇ. ನರೇಂದ್ರ ಇದು ಭೂತಿ, ಮುಂದೆ ಸ್ವಾಮಿ ವಿವೇಕಾನಂದಾದ ವಿಭೂತಿ. ಗದಾಧರ ಇದು ಭೂತಿ. ಮುಂದೆ ರಾಮಕೃಷ್ಣ ಪರಮಹಂಸರಾದರು. ಹೌದ್ರಿ? ಭೂತಿ ಅಂದ್ರೇನು? ಇದ್ದಂಗೆ ಇರೋದು, ಬದಲಿ ಆಗೋದಿಲ್ರಿ. ವಿಭೂತಿ ಅಂದ್ರೆ ಏನಾಗೋದ್ರಿ? ಬದಲಾಗೋದು. ಗದ್ದಿಗಾರ್ಯ ಅನ್ನೋದು ಇದು ಭೂತಿ. ಮುಂದೆ ಗಾನಯೋಗಿ ಪಂಚಾಕ್ಷರ ಗವಾಯಿಗಳಾದ್ರಲ್ಲ, ಇದು ಹಾಲಯ್ಯ ಅನ್ನೋದು ಭೂತಿ. ಮುಂದೆ ಹಾನಗಲ್ಲ ಕುಮಾರ ಶಿವಯೋಗಿಗಳಾದ್ರಲ್ಲ, ಇದು ಇಷ್ಟ. ನೀವೇನಾಗ್ಬೇಕ್ರಿ? ಭೂತಿ ಆಗ್ಬೇಕ, ವಿಭೂತಿ ಆಗ್ಬೇಕ? ಏನ್ರಿ ಆಗ್ಬೇಕ? ಒಟ್ಟು ಪುರಾಣ ಮುಗಿದ್ಮೇಲೆ ಒಂದು ನಾಲ್ಕು ಹೋಳಿಗೆ ತಿಂದು ಹೋಗ್ಬೇಕಂತ್ರಿ ನಂಗೆ. ಮನುಷ್ಯ ಯಾವಾಗಲೂ ವಿಶೇಷತೆಯನ್ನು ಪಡ್ಕೊಳ್ಳೋದು. ಹಾನಗಲ್ಲ ಕುಮಾರ ಶಿವಯೋಗಿಗಳು ಹಾಲಯ್ಯ ನಮ್ಮ ನಾಮದಲ್ಲಿ ಇರಬೇಕಾದ್ರೆ ಬೈದ ಮನುಷ್ಯ, ಏ ಹುಚ್ಚ ಅಲ್ಲೋ, ವಯಸ್ಸು ಏಳೆಂಟು ವರ್ಷದ ಕಲಿಯಬೇಕನ್ನೋ ಉತ್ಸಾಹ ಇರುವಂತ ಸಂದರ್ಭದೊಳಗ ಈ ಜೋಳಿಗೆಯನ್ನು ಹಿಡಿದುಕೊಂಡು ನೀನು ಭಿಕ್ಷೆಯನ್ನ ಎತ್ತಿ ನಾಲ್ಕು ಮಂದಿ ಹೊಟ್ಟೆಯನ್ನು ತುಂಬಿಸಿದ್ರೆ ಶಾಣೆ ಆಕೇನು ಅಂದವ ಯಜಮಾನ ಮನುಷ್ಯ. ಯಾವಾಗಲೂ ಬೈದವರು, ಯವ್ವ ನಮಗ ಚಂದ ಬೈತಾರಲ್ಲ, ಬೈದವ್ರೆಂದೂ ಸಹಿತ ಕೆಟ್ಟಕ್ಕೆ ಬೈದಾರಂತ ತಿಳ್ಕೋಬಾರದ್ರಿ. ತಾಯಿ ನೆನಪಿಟ್ಟುಕೊಡ್ರಿ. ಆ ಮಾತುಗಳು ಆತನ ಕಿವಿಯೊಳಗ ಮಾರ್ಧನಿಸಿ ಜೋಳಿಗೆಯನ್ನ ಬಿಟ್ಟು ಒಂದು ಕ್ಷಣ ಮನೆಯನ್ನೇ ಬಿಟ್ಟು ಸಾಧಿಸಬೇಕನ್ನುವ ಛಲವನ್ನ ತೊಟ್ಟು ಈ ಸಮಾಜವನ್ನ ಕಟ್ಟಿ ಬೆಳೆಸಿದರಲ್ಲ, ಅವರೇನು ಪಾಸ್ ಆಗಿರಲಿಲ್ಲ, ಫೇಲ್ ಆಗಿತ್ತು. ಸ್ವಲ್ಪ ನಾವೆಲ್ಲ ಗಮನ ಇಟ್ಟು ಕೇಳಬೇಕು ಬದುಕಿನೊಳಗ. ಎಲ್ಲಿ ನಾವು ಮಕ್ಕಳನ್ನ ಫೇಲ್ ಮಾಡ್ತೀವಿ ರೀ? ಎಲ್ಲಿ ಮಕ್ಕಳು ಫೇಲ್ ಮಾಡ್ತೀವಿ ನಾವು? ನೀವು ಶಹಾಪುರ ನಗರದೊಳಗ ಮಕ್ಕಳಿಗೆಲ್ಲ ಹುಟ್ಟು ಹಬ್ಬವನ್ನು ನೀವೆಲ್ಲ ಆಚರಣೆ ಮಾಡ್ತೀರಿ. ಮಕ್ಕಳದು ಬೇಕರಿಯಿಂದ ಕೇಕ್ ತರಿಸಿ ನಿಮಗೆ ಬೇಕಾದವ್ರನ್ನ ಮನೆ ಕರೆಸಿ, ಹೌದ್ರಿ? ಆ ಮಗುವಿಗೆ ಒಂದು ವರ್ಷ ಯವ್ವ, ಆ ಮಗು ಒಂದು ವರ್ಷದಿದ್ದ ಮಗುವಿನ ಕೈಯಾಗ ಏನು ಕೊಟ್ಟಿರಿ? ಚಾಕು ಕೊಟ್ಟಿರಿ, ಹೌದ್ರಿ? ದೀಪ ಇಟ್ಟಿರಿ. ಆ ಮಗು ಊದ್ ಹಿಂಗದು ಉಪ್ಪಂತ ಊದದ್ರೊಳಗ ಮೂಗಿನ ಸಿಂಬಳ ಫಣಕ್ಕಂತ ಹಾರಿಬಿಟ್ಟಿರ್ತದೆ. ಕೇಕ್ ತಿನ್ನ ಗದ್ದಲದೊಳಗ ಯವ್ವ ಗೊತ್ತೇ ಆಗಲ್ಲ, ಏ ಕೇಕ್ ಭಾರಿ ಇತ್ತವ ಶಾಪುರ್ ಕೇಕ್ ಅನ್ನೋದು. ಯವ್ವ, ಒಂದು ವರ್ಷದಿದ್ದ ಹುಡುಗನ ಕೈಯಾಗ ಚಾಕು ಕೊಟ್ರಿ, ಮುಂದೆ ದೀಪ ಆರಿಸಿದ್ರಿ. ಒಂದು ವರ್ಷದವನಾದಾಗ, ಎರಡು ವರ್ಷವನಾದಾಗ ಎರಡು ದೀಪ ಆರಿಸಿ, ಹಿಂಗೆ ಐದು ವರ್ಷದವನಾದ್ಮೇಲೆ ಐದು ದೀಪ ಆರಿಸಿ, ನಾಳೆ ದೊಡ್ಡವನಾದ್ಮೇಲೆ ಎಷ್ಟು ಮನಿ ದೀಪ ಆರಿಸಕ್ಕಿಲ್ಲವ, ಎಷ್ಟು ಮಂದಿಗೆ ಚಾಕು ಹೊಡೆಯಕ್ಕಿಲ್ಲವ? ಅರ್ಥ ಮಾಡಿಕೊಳ್ಳಿ.
ದೀಪವನ್ನ ಬೆಳಗಿಸುವ ಬೆಳಗಿಸುವ ಸಂಸ್ಕೃತಿ ನಮ್ಮದು. ದೀಪ ಆರಿಸೋದಲ್ಲ. ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ್ತ ಮೀರಿದ ಸಾತಿ ಸೇದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ. ಹಿಂಗೆ ಬೇಡಿಕೊಳ್ಬೇಕು, ಓ ದೇವನೇ, ನನ್ನ ಮಗನ ಜೀವನ ಜ್ಯೋತಿಯಂತೆ, ಚಿಜ್ಜ್ಯೋತಿಯಂತೆ, ಅಮರ ಜ್ಯೋತಿಯಂತೆ, ಜ್ಞಾನ ಜ್ಯೋತಿಯಂತೆ, ವಿಶ್ವ ಜ್ಯೋತಿಯಂತೆ ನನ್ನ ಮಗನ ಜೀವನ ಬೆಳಗಲಿ ಅಂತ ತಿಳ್ಕೊಂಡು ನೀವು ಬೇಡಿಕೊಂಡ್ರೆ ಅಂದ್ರೆ ಅವ್ರು ಲೋಕಕ್ಕೆ ಮಾನ್ಯರಾಗ್ತಾರೆ, ವಿಶ್ವಕ್ಕೆ ಜ್ಯೋತಿ ಆಗ್ತಾರೆ. ಎಂಥವರು ಎಂಥವರು. ಶಾಲೆಗೆ ಬಂದಿದ್ದ ಹುಡುಗ ಎರಡೂ ಕೈಯೊಳಗೆ ಬಂಗಾರದ ಕಡೆ. ಸ್ವಲ್ಪ ಕೇಳಿ ನೀವು, ನಿಮ್ಮ ಮಕ್ಕಳಿಗೆ ಏನು ಟಿಫಿನ್ ಡಬ್ಬಿ ಕಟ್ತಿರಲ್ಲವ? ಕಟ್ತಿರಲ್ಲ? ಹೂರನ್ರಿ ಹಾರನ್ರಿ ಕಟ್ತಿರಲ್ಲ ಟಿಫಿನ್ ಡಬ್ಬಿನ? ಕಟ್ಟಬೇಕಾದ್ರೆ ಯವ್ವ ಒಂದು ತುಣುಕು ಚಪಾತಿ ಸಹಿತ ಜಾಸ್ತಿ ಕಟ್ಟೋಲ್ಲ. ಅಲ್ಲಿ ಯಾರಾದರೂ ಇದ್ರ ಕೊಟ್ಟು ತಿನ್ನವ. ಹ್ಮ್ ಹುಡುಗ ಶಾಲೆಗೆ ಬಂದಾನ, ಎರಡೂ ಕೈಯೊಳಗೆ ಬಂಗಾರದ ಕಡೆ. ಒಬ್ಬ ಬಡ ಹೆಣ್ಮಗಳು ಬಡ ಹೆಣ್ಮಗಳು ಹಿಂಗ ಬಂದು ಆ ಹುಡುಗನ್ ನೋಡಿದ್ಲು, ಅಯ್ಯ ದಮ್ಮಯ್ಯ, ದೇವರು ನನಗೆ ಬಡತನ ಕೊಟ್ಟಿದ್ದಾನಪ್ಪ, ಈ ಬಡತನದ ಬೆಂಗುದಿಯೊಳಗ ಗರ್ಭಾಂಬುದಿಯೊಳಗ ಒಂದು ಮಗುವನ್ನಿಟ್ಟಿದ್ದಾನೆ, ಆಸ್ಪತ್ರೆಗೆ ಹೋಗ್ಬೇಕಪ್ಪ, ಕೈಯಲ್ಲಿ ಕಾಸಿಲ್ಲ, ಉಣ್ಬೇಕಂದ್ರೆ ಮನೆಯಲ್ಲಿ ಊಟಿಲ್ಲ, ಏನಾದ್ರೂ ಕೊಡು ಅಂತ ಆ ತಾಯಿ. ಹುಡುಗ ಸಣ್ಣವ್ರಿ, ಒಂದು ಏಳು ಎಂಟು ವರ್ಷ ಇರಬೇಕು ಹುಡುಗನಿಗೆ. ಆ ಹುಡುಗ ತನ್ನ ಕೈಯೊಳಗೆ ಒಂದು ಬಂಗಾರದ ಕಡೆ ಇತ್ತಲ್ರಿ, ಅದನ್ನು ಬಿಚ್ಚಿದ, ಆ ಹೆಣ್ಮಗಳು ಉಡಿಯೊಳಗೆ ಹಾಕಿಬಿಟ್ಟ. ಮನೆಗೆ ಬಂದು ಅವ್ರ ಅವ್ವಾಗ ಹೇಳಿದ, ಅವ್ವ ಅವ್ವ ಅವ್ವ, ಇವತ್ತು ಶಾಲೆ ಮುಂದೆ ಒಬ್ಬ ಬಡ ಹೆಣ್ಮಗಳು, ಗರ್ಭವತಿ ಹೆಣ್ಮಗಳು ಆಸ್ಪತ್ರೆಗೆ ಹೋಗ್ಬೇಕಂದು, ಅವ್ವ ಅವಳಿಗೆ ಬಡತನ, ಅವಳಿಗೆ ದುಡ್ಡಿದ್ದಿದ್ದಿಲ್ಲಂತಮ್ಮ, ನನಗೆ ಏನಾದರೂ ಕೊಡು ಅಂದು ಒಂದು ಬಂಗಾರ ಕಡೆ ಕೊಟ್ಟು ಬಂದ್ಬಿಟ್ಟೆ ಅಮ್ಮ. ಅಮ್ಮ ಕೇಳಿ ಹುಡುಗನ ಕಪಾಳಕ್ಕೆ ಹೊಡೆದ್ಲು. ಬಂಗಾರ ಎಂಬತ್ತು ಸಾವಿರ ಐತಂತ ಹೊಡಿಲಿಲ್ರಿ. ಯಾಕೆ ಹೊಡೆದ್ಲು, ಯಾಕಮ್ಮ ಅಂತ ಹುಡುಗ, ಏ ಹುಚ್ಚ, ಅಲ್ಲೋ ಬಡ ಹೆಣ್ಮಗಳಂತೀಯ, ಗರ್ಭವತಿ ಹೆಣ್ಮಗಳಂತೀಯ, ಆಸ್ಪತ್ರೆಗೆ ಹೋಗೋಳಂತೀಯ, ಒಂದು ಬಂಗಾರದ ಕಡೆ ಕೊಟ್ಟು ಬಂದಿಯಲ್ಲೋ, ಇನ್ನೊಂದು ಬಂಗಾರದ ಕಡೆ ಕೊಟ್ಟಿದ್ರೆ ನಿಮ್ಮಪ್ಪನ ಗಂಟೇನು ಹೊಕ್ಕಿತ್ತು ಅಂದು ತಾಯಿ. ಆ ತಾಯಿ ಹೇಳಿದ ಮಾತುಗಳನ್ನು ಪರಿಪಾಲನೆ ಮಾಡಿದವನು ಲೋಕಕ್ಕೆ ಮಾನ್ಯನಾದ, ಲೋಕಮಾನ್ಯ ಬಾಲಗಂಗಾಧರ್ನಾಥ ತಿಲಕನಾದ. ಹೇಳಿಕೊಡ್ಬೇಕು ತಾಯಿ ಹಿಂಗ ಮಕ್ಕಳಿಗೆ. ಯವ್ವ ಇದನ್ನು ಹೇಳಿಕೊಟ್ರೆ ಚಂದ್ರಿ, ನಮಗೂ ಹಂಗಲ್ಲ ತಮ್ಮ, ಅಲ್ಲಿ ಕಾಣುತ್ತಿರುವುದು ಚಂದ್ರಬಿಂಬ, ಇಲ್ಲಿ ಕಾಣುತ್ತಿರುವುದು ಲೈಟಿ ಕಂಬ, ಹೊಡ್ಕೋ ಬಾಯ್ ಬಾಯ್ ಬಂ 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 ಬಂದ್ರ ಸಂಸ. ಹ್ಮ್ ಸಂಸ್ಕರಿಸಿದಂತೆ ಬುದ್ಧಿ ಸಾಧನೆಯಂತೆ ಸಿದ್ಧಿ ಬಳಸಿದಂತೆ ಭಾಷೆ ಗಳಿಸಿದಂತೆ ದ್ರವ್ಯ.
ಬಿತ್ತೋಕ ಮೊದಲ ಭೂಮಿ ನೋಡ್ಬೇಕಂತ, ಹತ್ತೋಕ ಮೊದಲ ಕುದುರೆ ನೋಡ್ಬೇಕಂತ. ಹ್ಯಾಗ ನಾವೆಲ್ಲ ರೈತಾಪಿ ವರ್ಗದವರು ಭೂಮಿಯನ್ನ ಹದ ಮಾಡಿ ಹೆಂಟೆಯನ್ನ ಒಡೆದು ಆ ಭೂಮಿ ಎಲ್ಲ ವಿಷವನ್ನ ತೆಗೆದ ಮೇಲೆ ಬಿತ್ತಿದ್ರೆ ಹೆಂಗ ಬೆಳೆ ಹುಲಸಾಗಿ ಬೆಳೀತದಲ್ಲ, ಹಂಗ ಮಕ್ಕಳ ಮನೋಭೂಮಿಕೆಯ ಒಳಗ ಹಂಗ ಅಕ್ಷರದ ಜ್ಞಾನವನ್ನು ಬಿತ್ತಬೇಕಾದ್ರೆ ಹಂಗ ಹದ ಮಾಡಬೇಕು. ತಾಯಿ, ಅಕ್ಷರ ತಪ್ಪಾದರೆ ತಿದ್ದಿ ಬರೆಯಬಹುದು, ಬದುಕೇ ತಪ್ಪಾದರೆ ತಿದ್ದೋದು ಬಹಳ ಕಠಿಣ ಅದ. ಮಕ್ಕಳ ಮನಸ್ಸು ಮಕ್ಕಳ ಮನಸ್ಸು ಒಂದು ಬಿಳಿ ಹಾಳಿ ಇದ್ದಂಗ್ರಿ, ಬಿಳಿ ಹಾಳಿ ಇದ್ದಂಗೆ. ಕರಿದ್ರೊಳಗೆ ಏನು ಕಲಿ ಆದರೂ ಗೊತ್ತಾಗೋದಿಲ್ಲ, ಬಿಳಿದ್ರೊಳಗೆ ಕಲಿ ಭಾ ಗೊತ್ತು ಕಾಣ್ತದೆ. ಮಕ್ಕಳ ಮನಸ್ಸು ಹೆಂಗಿದ್ದಂಗ್ರಿ? ಬಿಳಿ ಹಾಳಿ. ಇದು ಒಂದು ಕಾಗದ, ಕಾಗದ ಒಂದೇ, ಬರಿಗಾಗದ ಒಂದೇ. ಕವಿಯ ಕೈಯಲ್ಲಿ ಕೊಟ್ಟರೆ ಕಾವ್ಯವಾಗುತ್ತದೆ, ಸಾಹಿತಿಯ ಕೈಯಲ್ಲಿ ಕೊಟ್ಟರೆ ಸಾಹಿತ್ಯವಾಗುತ್ತದೆ, ಚಿತ್ರಕಾರನ ಕೈಯಲ್ಲಿ ಕೊಟ್ಟರೆ ಚಿತ್ರವಾಗುತ್ತದೆ, ಮಗುವಿನ ಕೈಯಲ್ಲಿ ಕೊಟ್ಟರೆ ಮುದ್ದೆಯಾಗುತ್ತದೆ, ಪೆದ್ದನ ಕೈಯಲ್ಲಿ ಕೊಟ್ಟರೆ ರದ್ಯವಾಗುತ್ತದೆ. ಹೇಗೆ ಒಂದೇ ಕಾಗದ ಭಿನ್ನ ಭಿನ್ನ ರೂಪವನ್ನು ತಾಳ್ತದಲ್ಲ, ಕಲ್ಲು ಮನದಲ್ಲಿನೂ ಸಹಿತ ತಾರುಣ್ಯದ ಚಿಲುಮೆಯನ್ನು ಉಕ್ಕಿಸುವ ವಿಶ್ವಚೇತನದ ಕುಡಿಯ ನುಡಿಯನ್ನ ಮಕ್ಕಳ ಮನೋಭೂಮಿಕೆಯಲ್ಲಿ ನಾವು ಬಿತ್ತಿದರೆ ಅವರು ದೇಶಕ್ಕೆ ಆದರ್ಶಪ್ರಾಯರಾಗ್ತಾರೆ ಹೊರತು ಕಂಟಕ ಪ್ರಾಯರಾಗುವುದಿಲ್ಲ ಅನ್ನೋದು ನಾವೆಲ್ಲ ಮನಗಾಣಬೇಕು. ಮೊದಲು ಮನಗಾಣಬೇಕು. ಸಂಸ್ಕಾರ ಅನ್ನೋದು ಮನೆಯಿಂದ ಚಲವಾಗಬೇಕ್ರಿ ಮೊದಲು, ಮನೆಯಿಂದ. ಅವ ಉಡಾಳ್ತನ ಮಾಡಿದಂದ್ರೆ ಯಾರ ಮನೆಯವ ಅಂತಾರೆ, ಯವ್ವ ಯಾರ ಮನೆಯವ? ಸಂಸ್ಕಾರ, ಸಂಸ್ಕಾರ. ಕಲ್ಲಿಗೆ ಸಂಸ್ಕಾರ ಕೊಟ್ಟರೆ ಮೂರ್ತಿ ಆಗ್ತದೆ, ಮಣ್ಣಿಗೆ ಸಂಸ್ಕಾರ ಕೊಟ್ಟರೆ ಮಡಕೆಯಾಗ್ತದೆ, ಭತ್ತಕ್ಕೆ ಸಂಸ್ಕಾರ ಕೊಟ್ಟರೆ, ಈ ಕಡೆ ನೋಡಿ, ಈ ಕಡೆ ನೋಡಿ, ವಿದ್ಯಾರ್ಥಿಗಳಾದವರು ಭತ್ತ ತುಂಬುವ ಚೀಲ ಆಗ್ಬಾರದು. ಭತ್ತ ಚೀಲ ಗೊತ್ತಾಗ್ತದಲ್ಲ, ಭತ್ತ ತುಂಬುವ ಚೀಲವಾಗಬಾರದು ವಿದ್ಯಾರ್ಥಿಗಳು, ಭತ್ತ ಬೆಳೆಯುವ ಭೂಮಿ ಆಗ್ಬೇಕಷ್ಟೆ. ಏನಾಗ್ಬೇಕು ನೀವು? ಭೂಮಿ ಆಗ್ಬೇಕು. ಕಲ್ಲಿಗೆ ಸಂಸ್ಕಾರ ಕೊಟ್ಟರೆ ಮೂರ್ತಿ ಆಗ್ತದೆ, ಮಣ್ಣಿಗೆ ಸಂಸ್ಕಾರ ಕೊಟ್ಟರು ಮೂರ್ತಿ ಆಗ್ತದೆ, ಹೌದ್ರಿ? ಭತ್ತಕ್ಕೆ ಸಂಸ್ಕಾರ ಕೊಟ್ರೆ ಅನ್ನವಾಗ್ತದೆ, ನರನಿಗೆ ಸಂಸ್ಕಾರ ಕೊಟ್ರೆ ಜೀವವಾಗ್ತದೆ, ಶಿವನಿಗೆ ಜೀವನಿಗೆ ಸಂಸ್ಕಾರ ಕೊಟ್ಟರೆ ಶಿವನಾಗ್ತಾನೆ, ಅಂಗಕ್ಕೆ ಸಂಸ್ಕಾರ ಕೊಟ್ಟರೆ ಲಿಂಗವಾಗ್ತದೆ, ಮಾನವನಿಗೆ ಸಂಸ್ಕಾರ ಕೊಟ್ಟರೆ ಮಹಾದೇವನಾಗಬಲ್ಲ ಸಂಸ್ಕಾರದ ಬಲ ಬಹಳ ದೊಡ್ಡದು. ನಾವು ಎಲ್ಲಿ ಸಂಸ್ಕಾರವನ್ನು ತಪ್ಪಿಸ್ತೀವಿ ಅಂತ ನಿಮಗೆ ಆರಂಭದಲ್ಲಿ ನಾನು ಹೇಳಿದ ಹಾಗೇನೆ ಸಂಸ್ಕಾರ ಚಂದ ಕೊಡಬೇಕು. ಹೆಂಗೆ ಕೊಟ್ಟರು ನಮ್ಮವರು, ಹೆಂಗೆ ಕೊಟ್ಟರು ಸಂಸ್ಕಾರವನ್ನ ತಾಯಿ? ಸ್ವಲ್ಪ ನಮ್ಮ ಬದುಕಿನೊಳಗ ಮಠಗಳು, ಮಂದಿರಗಳು, ಗುರುಗಳು ಎಂತೆಂಥವರನ್ನ ನಾವೆಲ್ಲ ಮನಗಾಣಬೇಕು. ಅಣ್ಣನ ಮನೆಯಲ್ಲಿ ಓದ್ತಾ ಇರುವಂತ ಹುಡುಗ ಹುಡುಗ ಆಕಸ್ಮಿಕವಾಗಿ ಅಣ್ಣ ತೀರ್ಕೊಂಡು ಬಿಟ್ಟ. ಅತ್ತಿಗೆ ಅತ್ತಿಗೆ ಸ್ವತಃ ಜೀವಂತ ಇರುವಂತ ಅತ್ತಿಗೆ ಆ ಅಣ್ಣನ ಶವವನ್ನು ಹಿಡ್ಕೊಂಡು ಚಿತೆಯ ಮೇಲೆ ಕುಂದಿರ್ಬೇಕು, ಹಿಂಗ ಕಟ್ಟಿಗೆ ಮೇಲೆ ಕುಂದಿರ್ಬೇಕು. ಹಡೆದ ಅಪ್ಪ, ಹಡೆದ ಅವ್ವ, ಬೆನ್ನಿಗೆ ಬಿದ್ದ ತಮ್ಮ, ಮೊದಲು ಹುಟ್ಟಿದಂತ ಅಣ್ಣ, ಆ ಹೆಣಮಗಳನ್ನು ಎತ್ತಿ ಹೋಗಿ ಬೆಂಕಿಯಾಗ ಹಾಕ್ತಿದ್ರು. ನಮ್ಮ ದೇಶದಲ್ಲಿ ಇದು ಅನಿಷ್ಟ ಪದ್ಧತಿ ಇತ್ತು. ಯಾವುದು? ಸತಿ ಸಹಗಮನ ಪದ್ಧತಿ. ಈ ಹುಡುಗ ನೋಡಿದ, ಅರೇ ಏನಿದು ನಮ್ಮ ದೇಶದೊಳಗೆ ಅನಿಷ್ಟ ಪದ್ಧತಿ, ಇದನ್ನು ಹೊಡೆದೋಡಿಸಬೇಕು. ಸಾವಿರ ಸಾವಿರ ಎದುರು ಬರವಲ್ಲಕ್, ಭೂಮಿ ಬಿರಿಬಲ್ಲಕ್, ಮುಗಿಲು ಹರಿಬಲ್ಲಕ್, ನಾನು ಅವತ್ತೇ ನನಗೆ ಸಾವು ಅಂತಿಮವಾಗಿ ಬರಲಿ, ಇದನ್ನು ನಾನು ದೂರ ಸರಿಸಬೇಕು ಅಂತ ತಿಳ್ಕೊಂಡು ಸಾವಿರ ಸಾವಿರ ಸಮಸ್ಯೆಗಳನ್ನು ಎದುರಿಸಿ ಈ ದೇಶದಿಂದ ಸತೀ ಸಹಗಮನ ಪದ್ಧತಿಯನ್ನು ನಿರ್ಮೂಲನೆ ಮಾಡಿದಂಥವರು ರಾಜಾರಾಮ್. ಯಾವ ಕತೆ ಹೇಳಬೇಕು ಮಕ್ಕಳಿಗೆ ರೀ? ಬೆಳಗಿನಿಂದ ಸಂಜೆ ತನಕ ಧಾರಾವಾಹಿ ನೋಡಿ ಅವ್ರಿಗೆ ಸ್ವಲ್ಪ ಧಾರಾವಾಹಿ ತೋರಿಸಿ ದಾರಿ ತಪ್ಪಿಸ್ಬಾರ್ದು ಆ ಕಡೆ ಮಕ್ಕಳು. ಎಲ್ಲದ ಹೇಳಿದ್ರೆ ಹುಡುಗರಿಗೆ ಮನಸ್ಥೈರ್ಯ ಬಂದಿರ್ಬೇಕವ್ವ, ಮನಸ್ಥೈರ್ಯ. ಕಲ್ಕತ್ತ ನಗರದೊಳಗ ಕಲ್ಕತ್ತ ನಗರದೊಳಗ ಸುಮ್ ಕೇಳಿ, ನೀವು ನೀವು ಬಂದಿರಂತ ಸ್ವಲ್ಪ ನಮಗೂ ಜೋಶ್ ಬಂದೈತಿ ಇವತ್ತು. ನಮ್ಮ ದೇಶದೊಳಗೆ ಭಾಳ ಚಂದ್ರ ಇದು. ಯಾವ ಜೋಶ್ ಹೆಂಗೆ ಬರ್ತದ್ರಿ? ಕಲ್ಕತ್ತ ನಗರದೊಳಗ ಒಬ್ಬ ತಾಯಿ ಒಬ್ಬ ತಾಯಿ ಒಂದು ಮಗುವನ್ನ ಕುಂದರಿಸ್ಕೊಂಡು ಟಾಂಗಾದಾಗ ಹೊಂಟಿದ್ಲು. ಟಾಂಗ ಗೊತ್ತಾಗತ್ತಲ್ಲ? ಟಾಂಗ ಅಂತೀರಿ, ಜಟಕ ಅಂತೀರಿ, ಟಾಂಗ. ಈಗ ಎಲ್ಲೋದು ಟಾಂಗ ಇಲ್ಲ ಪಾಂಗ ಇಲ್ಲ. ಏನೇವ ಬೈಕ್ನೂ ಅಲ್ಲ, ಆಟೋ. ಮನಿ ಮನುಷ್ಯರು ಬರ್ಬೇಕಾದ್ರೆ ಎಲ್ಲರೂ ಬೈಕ್ ಇರ್ತಾವನು? ಇಲ್ಲ, ಟಾಂಗ. ಹುಡುಗ ತಾಯಿ ಇಬ್ರು ಕೂಡಿಕೊಂಡು ಹಿಂಗ ಟಾಂಗಾದೊಳಗೆ ಹೊರಟಿದ್ರು. ಗಣಪತಿ ಹಬ್ಬ, ಗಣಪತಿ ಹಬ್ಬ. ಒಬ್ಬ ಪಟಾಕಿ ಹಚ್ಚಿ ಕೈ ಬಿಟ್ಬಿಟ್ಟ. ಅದು ಪಟಾಕಿ ಧಡಲ್ ಅಂತ ಹಿಂಗ ಸಪ್ಪಳಾದಾಗ ಕುದುರೆ ಬೆದರಿತ್ತು, ಹೆದರಿತ್ತು, ನಾಗಾಲೋಟಕ್ಕೆ ಕಾಲು ಇಟ್ಟುಬಿಡ್ತು. ಓಡ್ತಾ ಓಡ್ತಾ ಇತ್ತು. ಆ ಜಟಕಾ ಬಂಡಿಯನ್ನು ನಡೆಸುವಂತವ ಅದರಿಂದ ಹಾರಿಬಿಟ್ಟ. ಅದರಾಗ ಒಂದು ತಾಯಿ ಒಬ್ಬ ಮಗು ಇದ್ರಲ್ಲ, ಮಂದಿ ನಿಂತು ನೋಡೋರೆ ಬಹಳ ಮಂದಿ. ಮನೆಗೆ ಬೆಂಕಿ ಹತ್ತೈತೆ ಅಂದ್ರೆ, ಎಲ್ಲರ ಆಕ್ಸಿಡೆಂಟ್ ಆಗೈತೆ ಅಂದ್ರೆ ಮೊದಲು ಹೋಗಿ ನಮ್ಮದ ಸೆಲ್ಫಿ ಅಂತ ಪಟ್ಟನ ಸೆಲ್ಫಿ ತಕೊಂಡು ವಾಟ್ಸಪ್ಪಿಗೆ ಫೇಸ್ಬುಕ್ಕಿಗೆ ಬಿಡೋ ಮಂದಿ ಭಾಳ ಏನ್ರಿ. ಹಿಂಗೆ ಬಿದ್ದಿದ್ದು ಹಿಂಗೆ ಹಿಂಗೆ ಓಡೋದೆಲ್ಲರೂ ನೋಡಿದ್ರು, ಎಲ್ಲರೂ ನಿಂತು ನೋಡ್ತಾ ಇದ್ರು. ಅದರಾಗ ಒಬ್ಬ ಹದಿನಾರು ವರ್ಷದ ಯುವಕ ಬೆನ್ನು ಹತ್ತಿದ.
ಆ ಜಟಕಾ ಬಂಡಿಯನ್ನು ಬೆನ್ನ ಹತ್ತಿತ್ತು. ಆ ತಾಯಿ ಮಗುವನ್ನು ರಕ್ಷಣೆ ಮಾಡಬೇಕು ಅಂತ ತಿಳ್ಕೊಂಡು ಓಡಿದ ಓಡಿದ ಹೋಗಿ ಆ ಕುದುರೆಗೆ ಹಿಂಗ ಕೈ ಹಾಕಿದ. ಕುದುರಿ ಮೊದಲೇ ಕಾಟೆವಾಡಿ ಕುದುರೆ ಮೈ ಜಾಡಿಸಿಬಿಟ್ರೆ ಹದಿನಾರು ವರ್ಷದ ಹುಡುಗ ದಪ್ಪನೆ ಕೆಳಗೆ ಬಿದ್ದ. ತಲೆ ಒಡಿತು, ಮಂಡೆ ಕೆತ್ತಿತ್ತು, ಮೊಣಕಾಲು ಕೆತ್ತಿತ್ತು. ಅವ ಅಂತಾನೆ, ನನ್ನ ಮೊಣಕಾಲು ಕೆತ್ತದೆ, ನನ್ನ ತಲೆ ಒಡೆದದೆ, ಆದರೆ ಕೈ ಬಿಟ್ಟುಬಿಟ್ರೆ ಆ ತಾಯಿ ಮಗು ಸತ್ತು ಹೋಗ್ತಾರೆ ಅಂತ ತಿಳ್ಕೊಂಡು ಓಡಿದ ಓಡಿದ ಓಡಿದ. ಓಡುವ ಕುದುರೆಯನ್ನ ಆ ಹಿಡಿದು ಆ ಕುದುರೆಯನ್ನ ನಿಲ್ಲಿಸಿ ಆ ತಾಯಿ ಮಗುವನ್ನ ರಕ್ಷಣೆ ಮಾಡಿದ ವೀರ ಬಾಲಕನೇ ಸ್ವಾಮಿ ವಿವೇಕಾನಂದರು ಅನ್ನೋ ನಾವು ನೆನಪಿಟ್ಟುಕೊಳ್ಬೇಕು. ಇವುಗಳನ್ನೆಲ್ಲ ನಾವು ಮಕ್ಕಳಿಗೆ ಯಾಕೆ ಹೇಳಬೇಕು ಅಂತ ಕೇಳಿದ್ರೆ, ಇವು ನಮ್ಮ ಬದುಕಿಗೆ ಉತ್ಸಾಹ ಕೊಡ್ತಾವ್ರಿ, ಉತ್ಸಾಹ ಕೊಡ್ತಾವ.